ಹಿಡಿತದಲ್ಲಿದ್ದಂಥ ಈ ಯಾದವ ಮತದಾರರಿರ್ಬೋದು, ಅದೇ ರೀತಿಯಾಗಿ ಮುಸ್ಲಿಂ ಮತದಾರರು, ಅವರೆಲ್ಲರೂ ಕೂಡ NDAಗೆನೆ ಶಿಫ್ಟ್ ಆದ್ರು. ಹಲವು ಸಮುದಾಯಗಳ ಮತದಾರರು ಕೂಡ NDAಗೆ ವೋಟ್ ಹಾಕೋದಕ್ಕೆ ಕಾರಣ ಅಂತ ಅಂದ್ರೆ ಅವರು ಯಾರ್ಯಾರಿಗೆ ಟಿಕೆಟ್ ಹಂಚಿಕೆ ಮಾಡಿದ್ರು, ಯಾವ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ರಲ್ಲ, ಅವೆಲ್ಲವೂ ಕೂಡ ಸ್ಟ್ರಾಟಜಿ ಚೆನ್ನಾಗಿತ್ತು ಅನ್ನುವಂಥ ಕಾರಣಕ್ಕೆ, ಅವ್ರು ಮಾಡಿದಂಥ ರಣತಂತ್ರ ಆ ರೀತಿಯಾಗಿತ್ತು ಅನ್ನೋದೇ ಕೂಡ ಸಕ್ಸಸ್ಗೆ ಇಲ್ಲಿ ಕಾರಣವಾಗ್ತಾ ಇರೋ ರೀತಿ ಕಾಣಿಸ್ತಾ ಇದೆ. ಆದ್ರೆ Mahagathbandhan ಮಾಡಿದಂಥ ಘೋಷಣೆಗಳಿರ್ಬೋದು ಅಥವಾ ಅವ್ರ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಭರವಸೆಗಳೇನಿದಾವೆ ಜನರನ್ನ ತಲುಪುವಲ್ಲಿ ವಿಫಲ ಆಗ್ಬಿಟ್ವು. ಸರ್ಕಾರಿ ಉದ್ಯೋಗ ಅಂದಾಗ್ಲೇ ಜನರು ಒಂದ್ ರೀತಿಯಾಗಿ ಜೋಕ್ ಆಗಿ ತೆಗೆದುಕೊಂಡ್ಬಿಟ್ರು. ಮನೆಗೊಂದು ಸರ್ಕಾರಿ ಉದ್ಯೋಗ ಹೇಗ್ ಕೊಡೋದಕ್ಕೆ ಸಾಧ್ಯ? ಅವ್ರು ಅನಕ್ಷರಸ್ಥರಾದ್ರೂ ಅಥವಾ ಅಂಗವಿಕಲರಾದ್ರೂ ಅವರು ಆ ಅರ್ಹತೆನೇ ಇಲ್ಲ ಅಂದ್ರೂ ಉದ್ಯೋಗ ಕೊಟ್ಬಿಡ್ತಾರ? ಈ ರೀತಿಯಾಗಿ ಚರ್ಚೆಗಳಾಗೋದಕ್ಕೆ ಶುರುವಾಯ್ತು. ಅದೇ ರೀತಿಯಾಗಿ NDA ಅಂತ ಬಂದಾಗ ಪ್ರಧಾನಿ ನರೇಂದ್ರ ಮೋದಿಯವರು 36 ರ್ಯಾಲಿಗಳನ್ನ ಮಾಡೋದ್ರ ಮೂಲಕ ಎಲ್ಲಾ ಕಡೆನೂ ಕೂಡ ಪ್ರಚಾರವನ್ನ ಮಾಡಿದ್ರು. ಪದೇ ಪದೇ ಎತ್ತಿ ಹಿಡಿತಾ ಇದ್ರು ತಮ್ಮ NDA ಏನೆಲ್ಲ ಮಾಡುತ್ತೆ ಅಧಿಕಾರಕ್ಕೆ ಬಂದ್ರೆ, ಆ ಸಂದರ್ಭದಲ್ಲಿ ನಾವು ಜನರಿಗೆ ಏನು ಅನುಕೂಲ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಪದೇ ಪದೇ ಒತ್ತಿ ಹೇಳ್ತಾ ಇದ್ರು. ಇಲ್ಲಿ ಅನೇಕ ಆರೋಪಗಳು ಕೂಡ ಕೇಳ್ಬರುತ್ತೆ. ಎಲೆಕ್ಷನ್ ಬಂದಾಗ ಮಾತ್ರ ನೀವು ಪ್ರಚಾರಕ್ಕೆ ಬರ್ತೀರಿ, ಬಾಕಿ ಸಂದರ್ಭದಲ್ಲಿ ಇಲ್ಲಿರೋದೇ ಇಲ್ಲ, ಕೇಡಾರ್ ಮಟ್ಟದಲ್ಲಿ ನೀವು ಬಲಪಡಿಸುವಂತ ಕೆಲಸ ಮಾಡೋದಿಲ್ಲ, ಆ ಕಡೆ ಗಮನ ಹರಿಸೋದಿಲ್ಲ ಅಂತ ಕೂಡ. ಇವತ್ತು ಸಂಜೆ ಬಿಹಾರ ಸಿಎಂ ಭವಿಷ್ಯ ಕೂಡ ನಿರ್ಧಾರ ಆಗೋ ಸಾಧ್ಯತೆ ಇದೆ. ಸಂಜೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾಷಣ ಮಾಡ್ತಾರೆ. ಈ ಕುರಿತು ಭಾಷಣದಲ್ಲಿ ಮುಂದಿನ ಸಿಎಂ ಯಾರು ಅಂತ, ಬಿಹಾರದ ಅಧಿಕಾರ ಚುಕ್ಕಾಣಿ ಹಿಡಿಯೋದು ಯಾರು, ಮೋದಿ ಅಮಿತ್ ಶಾ ಚರ್ಚಿಸಿ ಮುಂದಿನ ಸಿಎಂ ಘೋಷಣೆ ಮಾಡೋ ಸಾಧ್ಯತೆ ಇದೆ. ನಿತೀಶ್ ಅವರನ್ನೇ ಸಿಎಂ ಮಾಡುವಂತೆ JDU ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಆದ್ರೆ NDA ನಲ್ಲಿ ಅತಿ ದೊಡ್ಡ ಪಕ್ಷವಾಗಿರೋದು ಬಿಜೆಪಿ, ಹಾಗಾಗಿ JDUಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಕೊಡುತ್ತಾ ಬಿಜೆಪಿ. ಇವತ್ತು ಸಂಜೆ ಬಿಹಾರ ಸಿಎಂ ಭವಿಷ್ಯ ನಿರ್ಧಾರ ಆಗೋ ಸಾಧ್ಯತೆ ಇದೆ. ಇವತ್ತು ಸಂಜೆ ಪ್ರಧಾನಿ ಮೋದಿ ಅವರು ಒಂದು ಭಾಷಣ ಮಾಡ್ತಾರೆ. ಅಮಿತ್ ಶಾ ಮತ್ತು ಪ್ರಧಾನಿ ಮೋದಿ ಇಬ್ರು ಕೂಡ ಚರ್ಚೆ ಮಾಡಿ ತದನಂತರದಲ್ಲಿ ಆಗುವಂತ ಭಾಷಣ ಇದು. ಹಾಗಾಗಿ ಈ ಸಂದರ್ಭದಲ್ಲಿ ನಿತೀಶ್ ಕುಮಾರ್ ಅವರನ್ನೇ ಸಿಎಂ ಮಾಡೋದಕ್ಕೆ ಅಂತ ಬಿಜೆಪಿ ಒಪ್ಕೊಳ್ಳುತ್ತಾ ಒಪ್ಕೊಳ್ಳಲ್ವಾ ಅಂತ. ಏಕೆಂದ್ರೆ ನಿತೀಶ್ ಕುಮಾರ್ ಅವರ ವರ್ಚಸ್ಸು ಅಲ್ಲಿ ಚೆನ್ನಾಗಿರ್ಬಹುದು ಬಿಹಾರದಲ್ಲಿ. ಈಗ NDA ಮೈತ್ರಿಕೂಟ ಅಂತ ಬಂದಾಗ ಪ್ರಬಲವಾಗಿರೋದು ಅಲ್ಲಿ ಬಿಜೆಪಿ, JDU ಅಲ್ಲ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದ್ರೆ ಮತ್ತೆ ಸಿಎಂ ಅಧಿಕಾರದ ಚುಕ್ಕಾಣಿಯನ್ನ ನಿತೀಶ್ ಕುಮಾರ್ ಅವರೇ ಹಿಡಿತಾರಾ ಅಥವಾ ಬೇರೆ ಯಾರಾದ್ರೂ ಅಚ್ಚರಿಯಾಗಿ ಪ್ರಧಾನಿ ಮೋದಿ ಅವರು ಸೆಲೆಕ್ಟ್ ಮಾಡ್ತಾರಾ ಅಭ್ಯರ್ಥಿಯನ್ನ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದೆ. ಇವತ್ತು ಸಂಜೆ ಒಂದು ಭಾಷಣ ಮಾಡ್ತಾರಂತೆ ಪ್ರಧಾನಿ ಮೋದಿ ಅವರು. ಆ ಸಂದರ್ಭದಲ್ಲಿ ನೋಡೋಣ ಏನ್ ಹೇಳ್ಬಹುದು ಅಂತ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಇಬ್ರು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಅಂದ್ರೆ JDUಗೆ ಬಂದಿರುವಂತಹ ಸೀಟ್ಗಳೆಷ್ಟು, ಯಾವ್ಯಾವ ಕ್ಷೇತ್ರಗಳಲ್ಲಿ ಅವ್ರು ಗೆದ್ದಿದ್ದಾರೆ, ಜೊತೆಗೆ ಬಿಜೆಪಿ ಯಾವ ಯಾವ ಕ್ಷೇತ್ರಗಳಲ್ಲಿ ಗೆದ್ದಿರೋದು, ಬಿಜೆಪಿಯಲ್ಲಿ ಸಿಎಂ ಆಗುವಂತ ಫೇಸ್ ಯಾವ್ದಾದ್ರೂ ಇದೆಯಾ, ಅವರು ಇದ್ರ ಬಗ್ಗೆ ಹಿಂದೆ ಏನಾದ್ರೂ ಚರ್ಚೆ ಮಾಡಿದ್ರಾ, ಅಥವಾ ಈಗ ಯಾವ್ದಾದ್ರೂ ಅಭ್ಯರ್ಥಿಯನ್ನ ಅವರು ತೆಗೆದುಕೊಂಡ್ರೆ ಆ ಅಭ್ಯರ್ಥಿ ಸಮರ್ಥವಾಗಿ ಬಿಹಾರವನ್ನ ನಡೆಸ್ಕೊಂಡು ಹೋಗಬಲ್ಲರ, ಅದೆಲ್ಲದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿಕೊಂಡು ಇವತ್ತು ಸಂಜೆ ನಿತೀಶ್ ಕುಮಾರೇ ಬಿಹಾರದ ಸಿಎಂ ಆಗ್ತಾರಾ ಅಥವಾ ಬೇರೆ ಯಾರಾದ್ರೂನಾ, ಅದ್ರ ಬಗ್ಗೆನೂ ಕೂಡ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ನೋಡೋಣ ಇವತ್ತು ಸಂಜೆ ಏನಾಗಬಹುದು ಅಂತ. ಬಟ್ ನಿತೀಶ್ ಕುಮಾರ್ ಅವರು ಸಿಎಂ ಆಗ್ಲೇಬೇಕು ಅನ್ನುವಂಥ ಒಂದು ಆಸಕ್ತಿ ಏನಿದೆ, ಆ ಕುರ್ಚಿ ಮೇಲಿರುವಂಥ ಅಧಿಕಾರದ ಮೇಲಿರುವಂಥ ವ್ಯಾಮೋಹ ಏನಿದೆ ಇನ್ನೂ ಕೂಡ ಕಮ್ಮಿ ಆಗಿಲ್ಲ. ಅವರೆಷ್ಟೇ ಜಂಪಿಂಗ್ ಸ್ಟಾರ್ ಅಂದ್ರೂ ಕೂಡ, ಆ ಪಕ್ಷದಿಂದ ಪಕ್ಷಕ್ಕೆ ಹಾರಾಟ ಮಾಡ್ತಾರೆ ಅಂದ್ರೂ ಕೂಡ ನಿತೀಶ್ ಕುಮಾರ್ ಅವರು ಬಿಹಾರದ ಗದ್ದುಗೆ ಹಿಡಿತಾರೆ ಅನ್ನುವಂಥ ಲೆಕ್ಕಾಚಾರ ಚರ್ಚೆಗಳು ಈಗಲೂ ಕೂಡ ಓಡಾಡ್ತಾನೆ ಇವೆ. ಹಾಗಾಗಿ ಬಿಜೆಪಿ ಈ ಬಾರಿ ಹೆಚ್ಚು ಕ್ಷೇತ್ರಗಳನ್ನ ಗೆಲುವನ್ನ ತೆಗೆದುಕೊಂಡಿರೋದ್ರಿಂದ ಬಿಜೆಪಿ ತಾನೇ ಈ ಒಂದು ಸಿಎಂ ಅಭ್ಯರ್ಥಿಯನ್ನ ಸೆಲೆಕ್ಟ್ ಮಾಡುವಂತ ಅಧಿಕಾರ ಕೂಡ ಇರೋದ್ರಿಂದ ಅವರು ತಮ್ಮ ಪಕ್ಷದವರಿಗೇನೆ ಬಿಟ್ಟು ಕೊಡ್ತಾರಾ ಅಥವಾ ಇವರಿಗೆ JDUಗೆ ಅಂತೇಳಿ ಬಂದಾಗ ನಿತೀಶ್ ಕುಮಾರ್ ಅವರಿಗೆ ಸಿಎಂ ಆಗುವಂತ ಅಧಿಕಾರವನ್ನ ಕೊಡಬಹುದಾ ನೋಡ್ಬೇಕಾಗುತ್ತೆ. ಅಂದ್ರೆ ಬಿಹಾರದ ಜನರು ಕೂಡ ಸಡನ್ ಆಗಿ ಚೇಂಜಸ್ ಆಕ್ಸೆಪ್ಟ್ ಮಾಡ್ಕೊಳ್ಳುವಂತ ರೀತಿ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಗೊತ್ತಾಗ್ಬೇಕಲ್ಲ. ಹಾಗಾಗಿ ಇಲ್ಲಿ ಯಾರು ಅಧಿಕಾರದ ಚುಕ್ಕಾಣಿ ಹಿಡಿಯೋದು ಅನ್ನುವಂಥ ಒಂದು ಪ್ರಶ್ನೆ ಅಂತ ಬಂದಾಗ ಈಗಾಗಲೇ ನಿತೀಶ್ ಕುಮಾರ್ ಅವರ ಮನೆ ಮುಂದೆ ಕೆಲವೊಂದು ಪೋಸ್ಟರ್ಗಳನ್ನ ಹಾಕಿದ್ದಾರೆ. ಕಾರಣ ಅವರು ಅನಾರೋಗ್ಯ ಸಮಸ್ಯೆ ಇದೆ ಅಂತಿದ್ರು, ಆದ್ರೂ ಕೂಡ ಸಿಎಂ ಆಗಬಹುದು ಅಂತ. ಬಿಹಾರದಲ್ಲಿ NDAಗೆ ಭರ್ಜರಿ ಮುನ್ನಡೆ, ಚುನಾವಣೆಯಲ್ಲಿ ಮತದಾರರ ತೀರ್ಪು ನೀಡಿದ್ದಾಗಿದೆ, ಈಗ ಅದಕ್ಕೆ ನಾನು ತಲೆ ಬಾಗ್ತೀನಿ ಅಂತ DK Shivakumar ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. DCM DK Shivakumar ಅವರ ಹೇಳಿಕೆ, ಬಿಹಾರದಲ್ಲಿ NDA ಈಗಾಗಲೇ ಮುನ್ನಡೆ ಸಾಧಿಸ್ತಾ ಇದೆ. ಬಿಹಾರದಲ್ಲಿ NDAಗೆ ಭರ್ಜರಿಯಾಗಿ ಮುನ್ನಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ DCM DK Shivakumar ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮತದಾರರ ತೀರ್ಪನ್ನ ನಾವು ಒಪ್ಪಲೇಬೇಕು, ಅದಕ್ಕೆ ತಲೆ ಬಾಗ್ತೀನಿ ಅಂತ DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದಾದ್ಯಂತ ಕೂಡ ಬಿಹಾರದ ಚುನಾವಣೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ದೇಶದ ದಿಕ್ಸೂಚಿಯನ್ನೇ ಬದಲಾಯಿಸ್ಬಿಡಬಹುದಾ ಬಿಹಾರದ ಚುನಾವಣೆಯ ಫಲಿತಾಂಶ ಅಂತ, ಕರ್ನಾಟಕದಲ್ಲೂ ಕೂಡ ಈ ಚುನಾವಣೆ ಇಂಪ್ಯಾಕ್ಟ್ ಆಗಬಹುದಾ ಅನ್ನೋದ್ರ ಬಗ್ಗೆ ಇತ್ತು. DCM ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಮತದಾರರ ತೀರ್ಪನ್ನು ಕೊಟ್ಟಿದ್ದಾರೆ. ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ. ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನು ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ. ಬಿಹಾರ್.